shivamoggaದಲ್ಲಿ ಕಳೆದ ಎರಡು ಮೂರು ವರ್ಷಗಳಿಂದ ಕಾಡಾನೆ ಹಾವಳಿ ಜಾಸ್ತಿ ಆಗಿದೆ. shivamogga ದ ಲಕ್ಕಿನಕೊಪ್ಪ ಗ್ರಾಮದಲ್ಲಿ ತಡರಾತ್ರಿ ಒಂಟಿ ಸಲಗವೊಂದು ಭತ್ತದ ಗದ್ದೆಯಲ್ಲಿ ಓಡಾಟ ನಡೆಸಿದೆ. ರಾತ್ರಿ ಸರಿಸುಮಾರು ಹನ್ನೆರಡು ಗಂಟೆಗೆ ಭತ್ತದ ಗದ್ದೆಯಲ್ಲಿ ವಿಚಿತ್ರ ಶಬ್ದವಾಗಿದೆ. ಏನೆಂದು ನೋಡಿದ್ರೆ ಒಂಟಿ ಸಲಗ ಆಹಾರವನ್ನ ಹರಿಸಿ ಭತ್ತದ ಗದ್ದೆಗೆ ಬಂದಿದೆ. ರಾತ್ರಿ ವೇಳೆ ರೈತರು ಆನೆ ನೋಡಿ ಕಂಗಾಲಾಗಿದ್ದು, ಫಸಲು ಉಳಿಸ್ಕೊಳ್ಳೋದಕ್ಕೆ ಪಟಾಕಿಯನ್ನ ಸಿಡಿಸಿ ಆನೆಯನ್ನ ಹಿಮ್ಮೆಟ್ಟಿಸಿದ್ದಾರೆ. ಜನರನ್ನ ಕಂಡ್ರೂ ಸಹ ಹೆದರದ ಆನೆಯು ನೇರವಾಗಿ ಜನರತ್ತ ನುಗ್ಗಿದೆ. ಅನ್ನದಾತರು ಅರಣ್ಯ ಇಲಾಖೆ ವಿರುದ್ಧ ರೈತರು ಹಿಡಿ ಶಾಪವನ್ನಾಗ್ತಾ ಇದ್ದಾರೆ. ಈಗಾಗಲೇ ಜಿಲ್ಲೆಯಲ್ಲಿ ಕಾಡಾನೆ ದಾಳಿಯಿಂದ ಮೂವರು ಮೃತಪಟ್ಟಿದ್ದು, ತಮ್ಮ ಹೊಲ ಮತ್ತು ಗದ್ದೆಗಳಿಗೆ ಹೋಗೋದಕ್ಕೆ ರೈತರು ಭಯಪಡುವಂತಾಗಿದೆ. ಇನ್ನಾದರೂ ಕಾಡಾನೆ ಹಾವಳಿಯನ್ನ ತಡೆಗಟ್ಟೋದಕ್ಕೆ ಅರಣ್ಯ ಇಲಾಖೆ ಕಠಿಣ ಕ್ರಮವನ್ನ ಕೈಗೊಳ್ಳಬೇಕಾಗಿದೆ.
ಹಾ, ತಗೋ ತಗೋ ತಗೋ, ಹಾಕು, ಜಲ್ದಿ ಹಾಕು, ಜಲ್ದಿ ಹಾಕು. ಅದು ಕಣ ಇದು.
बा आज जाऊन का तुझा. अरे सांगलं गाडाने सांगला, अरे गाडाने सांगलं फोन करून तुम्ही. अरे रे रे रे, कुत्रा कुत्रा तुम्ही इथे येणार होती. ए ए ए
shivamogga ದಲ್ಲಿ ಕಳೆದ ಎರಡು ಮೂರು ವರ್ಷಗಳಿಂದ ಕಾಡಾನೆ ಹಾವಳಿ ಜಾಸ್ತಿ ಆಗ್ತಾನೆ ಇದೆ. shivamogga ದ ಲಕ್ಕಿನಕೊಪ್ಪ ಗ್ರಾಮದಲ್ಲಿ ತಡರಾತ್ರಿ ಒಂಟಿ ಸಲಗವೊಂದು ಭತ್ತದ ಗದ್ದೆಯಲ್ಲಿ ಓಡಾಟ ನಡೆಸಿದೆ. ರಾತ್ರಿ ಸರಿಸುಮಾರು ಹನ್ನೆರಡು ಗಂಟೆಗೆ ಭತ್ತದ ಗದ್ದೆಯಲ್ಲಿ ವಿಚಿತ್ರ ಶಬ್ದ ಆಗಿದೆ. ಏನಂತ ನೋಡಿದ್ರೆ ಒಂಟಿ ಸಲಗ ಆಹಾರವನ್ನ ಹಸಿ ಭತ್ತದ ಗದ್ದೆಗೆ ಬಂದಿದೆ. ರಾತ್ರಿ ವೇಳೆ ರೈತರು ಆನೆ ನೋಡಿ ಕಂಗಾಲಾಗಿದ್ದು ಫಸಲು ಉಳಿಸ್ಕೊಳ್ಳೋದಕ್ಕೆ ಪಟಾಕಿ ಸಿಡಿಸಿ ಆನೆಯನ್ನ ಹಿಮ್ಮೆಟ್ಟಿಸಿದ್ದಾರೆ. ಜನರನ್ನ ಕಂಡ್ರು ಹೆದರದಲ್ಲೇ ಇರುವಂತಹ ಆನೆಯು ನೇರವಾಗಿ ಜನರತ್ತಾನೆ ನುಗ್ಗಿದೆ. ಅನ್ನದಾತರು ಅರಣ್ಯ ಇಲಾಖೆ ವಿರುದ್ಧ ರೈತರು ಹಿಡಿ ಶಾಪವನ್ನ ಹಾಕ್ತಾ ಇದ್ದಾರೆ. ಈಗಾಗಲೇ ಜಿಲ್ಲೆಯಲ್ಲಿ ಕಾಡಾನೆ ದಾಳಿಯಿಂದ ಮೂವರು ಮೃತಪಟ್ಟಿದ್ದು, ತಮ್ಮ ಹೊಲ ಮತ್ತು ಗದ್ದೆಗಳಿಗೆ ಹೋಗೋದಕ್ಕೆ ರೈತರು ಭಯ ಪಡುವಂತಾಗಿದೆ. ಇನ್ನಾದ್ರೂ ಕಾಡಾನೆ ಹಾವಳಿಯನ್ನ ತಡೆಗಟ್ಟೋದಕ್ಕೆ ಅರಣ್ಯ ಇಲಾಖೆ ಕಠಿಣ ಕ್ರಮವನ್ನ ಕೈಗೊಳ್ಳಬೇಕಾಗಿದೆ.
ಹಾಂ, ತಗೋ ತಗೋ ತಗೋ. ಹಾಕು, ಜಲ್ದಿ ಹಾಕು, ಜಲ್ದಿ ಹಾಕು. ಅದು ಕಣ ಏಕ ಇದ್ರಲ್ಲಿ.
रे बा आज जाऊन का तुझा. अरे सांगलं गाडाने सांगला, अरे गाडाने सांगलं फोन करून तुम्ही. अरे रे रे रे, कुत्रा कुत्रा तुम्ही की जाणार होती. ए ए ए.